Hi friends, good morning, welcome back to my YouTube channel. ಇವತ್ತು ಭಾನುವಾರ ಅಮಾವಾಸ್ಯೆ, ಅಂದರೆ ಈ ವರ್ಷದ ಮೊದಲ ಅಮಾವಾಸ್ಯೆ, ಅಕ್ಕ ತಂಗಿಯರ ಅಮಾವಾಸ್ಯೆ ಅಂತ ಹೇಳ್ತಾರೆ. ನಾನಿನ್ನೂ ಬೆಂಗಳೂರಿಗೆ ಹೋಗಿಲ್ಲ, ಈ ವೀಕಲ್ಲಿ ಹೋಗಬೇಕು. ಇಲ್ಲಿ ನಮ್ಮ ಅಕ್ಕನ ಮನೆಯಲ್ಲೇ ಇದ್ದೀನಿ. ಸೊ ನಮ್ಮ ಅಕ್ಕ ಇವತ್ತು ಮಗಂದು ಎಕ್ಸಾಮ್ ಇತ್ತು ಅಂತ, ಮೊರಾರ್ಜಿ ದೇಸಾಯಿ ಎಕ್ಸಾಮ್ ಇತ್ತು ಕುಷ್ಟಗಿಲಿ, ಬರ್ಸಕ್ಕಂತ ಹೋಗಿದ್ದಾರೆ. ಸೊ ಹಾಗಾಗಿ ನಾನೇ ಪೂಜೆ ಮಾಡಿದೆ. ಪೂಜೆ ಮಾಡಿ ಈಗ ಇಲ್ಲೇ ಪಕ್ಕದಲ್ಲಿ ದೇವಸ್ಥಾನ ಇದೆ. ನಾನು, ನಮ್ಮ ಅಕ್ಕನ ಗಂಡ, ನಮ್ಮ ಅಕ್ಕನ ಮಗ, ನನ್ನ ಮಕ್ಕಳು ಸೇರಿ ಹೋಗೋಣ ಅಂದ್ಕೊಂಡಿದ್ದೀವಿ. ರೆಡಿಯಾಗಿದ್ದೀವಿ. ಇಲ್ಲೇ ಈ ಊರಿಂದ ಜಸ್ಟ್ ಫೈವ್ ಕಿಲೋಮೀಟರ್ ಇದೆ ಅಂಕ್ಲಿ ಮಠ ಅಂತ. ಅಮಾವಾಸ್ಯೆ ಅಲ್ವಾ, ಹೋಗೋಣ ಅಂತ ಹೋಗ್ತಾ ಇದ್ದೀವಿ. ಈಗ ಅಕ್ಕ ಬರೋದು ಮಧ್ಯಾಹ್ನ ಆಗುತ್ತೆ ಅನಿಸುತ್ತೆ. ಕುಷ್ಟಗಿಲಿದೆ exam, eleven to one o'clock ಅಂತೆ. ಮೊರಾರ್ಜಿ ದೇಸಾಯಿ ನಮ್ಮ ನವೀನನ ಎಕ್ಸಾಮ್ ಇದೆ, ಸೊ ಹೋಗಿದ್ದಾರೆ. ನಾವು ದೇವಸ್ಥಾನಕ್ಕೆ ಹೋಗಿ ಬರೋಣ ಅಂತ ಹೋಗ್ತಾ ಇದ್ದೀವಿ ಬೈಕಲ್ಲಿ. ಇಲ್ಲಂತೂ ತುಂಬಾ ಬಿಸಿಲಿದೆಯಪ್ಪ. ಮನೆಯೆಲ್ಲ ಕೆಲಸ ಮುಗಿಸ್ಕೊಂಡು ಹೊರಡೋ ಅಷ್ಟೊತ್ತಿಗೆ ಮೇ ಬಿ ಈಗ ಟೆನ್ ಟೆನ್ ತರ್ಟಿ ಆಗಿದೆ ಅನಿಸುತ್ತೆ. ಸಿಕ್ಕಾಪಟ್ಟೆ ಬಿಸಿಲಿದೆ. ಫೈವ್ ಕಿಲೋಮೀಟ್ರ್ ಅಷ್ಟೇ ಅಲ್ವಾ ಅಂತ ಹೊರಟಿದ್ದೀವಿ. ಬಿಸಿಲಂತೂ ಜಾಸ್ತಿ ಇದೆ. ಅಲ್ಲಿ ಹೋಗಿ ನಮಸ್ಕಾರ ಮಾಡಿಕೊಂಡು ಅಲ್ಲೇ ಪ್ರಸಾದ ಇರುತ್ತೆ, ಊಟ ಮಾಡ್ಕೊಂಡು ಬರೋಣ ಅಂತ ಹೋಗ್ತಾ ಇದ್ದೀವಿ. ಈ ದೇವ್ರದ್ದು ನೆಕ್ಸ್ಟ್ ನೆಕ್ಸ್ಟ್ ಹುಣ್ಣಿಮೆಗೆ ಜಾತ್ರೆ ಇರುತ್ತಂತೆ. ಅಷ್ಟೊತ್ತಿಗೆ ನಾನು ಇರಲ್ಲ, ಅದಕ್ಕೆ ಈಗ ಹೋಗಿ ಬರೋಣಮ್ಮ ಅಂತಂದರು ನಮ್ಮ ಅಕ್ಕನ ಗಂಡ. ಸೊ ಹೋಗ್ತಾ ಇದ್ದೀವಿ. ಲಾಸ್ಟ್ ಇಯರು ಬಂದಿದ್ವಿ, ಅವಾಗೂ ಜಾತ್ರೆಗೆ ಇರಲಿಲ್ಲ, ಟೈಮ್ ಆಯಿತು ಅಂತ ಹೋಗ್ಬಿಟ್ಟೆ. ಆ್ಯಕ್ಚುಲಿ ಮೇದಲ್ಲಿ ಇರುತ್ತೆ, ನಾನು ಆಲ್ಮೋಸ್ಟ್ ಏಪ್ರಿಲಲ್ಲಿ ಬರ್ತೀನಿ ಇವ್ರ ಊರಿಗೆ. ಈಗ ದೇವಸ್ಥಾನಕ್ಕೆ ರೀಚ್ ಆದ್ವಿ. ಇಲ್ಲಿ ಎರಡು ತೇರಿದೆ, ಅಂದರೆ ಹುಣ್ಣಿಮೆ ದಿನ ತೇರು ಎಳೆಯುತ್ತೆ ಅಂತೆ. ಸೊ ನಾವು ಇವತ್ತೇ ನೋಡ್ಕೊಂಡು ಹೋಗ್ತೀವಿ ಅಷ್ಟೇ. ಇಲ್ಲಿ ಆಲ್ಮೋಸ್ಟ್ ಎಲ್ಲ ಬಸ್ಸು, ಅಂದರೆ ಮುದ್ಗಲ್ಗೆ ಹೋಗೋ ಬಸ್ಸಸ್ ಎಲ್ಲ ಬರುತ್ತೆ. ಇವತ್ತು ಭಾನುವಾರ ಅಮಾವಾಸ್ಯೆ ಆಗಿರೋದ್ರಿಂದ ತುಂಬ ಜನ ಬಂದಿದ್ದರು. ಹೊಸ ಕಾರು, ಬೈಕು, ಟ್ಯಾಕ್ಟರ್ ಏನೇ ತೊಗೊಂಬಂದರೂ ಇಲ್ಲೇ ಪೂಜೆ ಮಾಡ್ತಾರಂತೆ ಈ ಕಡೆ ಏರಿಯಾ ಜನ ಎಲ್ಲ. ಸೊ ತುಂಬ ಪಾರ್ಕಿಂಗ್ ಅಂತೂ ಆಲ್ಮೋಸ್ಟ್ ಫುಲ್ಲಾಗಿತ್ತು. ಈಗ ದೇವಸ್ಥಾನಕ್ಕೆ ರೀಚ್ ಆದ್ವಿ. ಔಟ್ಸೈಡ್ ಹಾವಾಡಿಗ ಹಾವು ಆಡಿಸ್ತಾ ಇದ್ರು, ಸ್ವಲ್ಪ ನೋಡೋಣ ಅಂತ ನಿಂತ್ಕೊಂಡಿದ್ದೀವಿ. ತುಂಬ ಚೆನ್ನಾಗಿ ಹಾವು ಆಡಿಸ್ತಾ ಇದ್ದಾರೆ. ನಮ್ಮ ಮಕ್ಕಳಂತೂ ಭಯನೇ ಇಲ್ಲ, ಮುಂದೆ ಹೋಗಿ ನಿಂತ್ಕೊಂಡಿದ್ರು. ನಾನು ಸ್ವಲ್ಪ ಕ್ಯಾಮ್ರಾದಲ್ಲಿ ವೀಡಿಯೋ ಮಾಡ್ತಾಯಿದ್ದೆ. ಆಮೇಲೆ ಅವ್ರು ಹೇಳಿದರು ವೀಡಿಯೋ ಎಲ್ಲ ಮಾಡಬೇಡಿ, ಕಣ್ಣು ಹೋಗುತ್ತೆ ಅಂತ. ಸೊ ಅಷ್ಟಕ್ಕೆ ಸ್ಟಾಪ್ ಮಾಡಿದೆ. ಸ್ವಲ್ಪ ಹೊತ್ತಲ್ಲಿ ನಿಂತ್ಕೊಂಡು ಆಮೇಲೆ ದೇವಸ್ಥಾನಕ್ಕೆ ಹೋಗೋಣ ಅಂತ ನಿಂತಿದ್ದೀವಿ. ಇವ್ರ ಹತ್ರ ನಿಜವಾಗ್ಲೂ ಎರಡು ಹಾವು ಇತ್ತು, ಈಗೊಂದಿದೆ, ಇನ್ನೊಂದು ನಾಗರಾವು ಬರುತ್ತೆ, ಇನ್ನೊಂದೆರಡು ಪ್ಲಾಸ್ಟಿಕ್ ಹಾವದು. ಇವಾಗ ವೀಡಿಯೋ ಮಾಡುವಾಗ ನೋಡಿರಲಿಲ್ಲ, ಆಮೇಲೆ ನಾಗರಾವು ಬಂದಾಗ ಹೇಳಿದರು ವೀಡಿಯೋ ಮಾಡಬೇಡಿ ಅಂತ. ಬೇಡ ಪಾಪ ಅವರಿಗೂ ತೊಂದರೆ ಮಾಡಬಾರ್ದು ಅಂತ ಅಷ್ಟಕ್ಕೆ ಸ್ಟಾಪ್ ಮಾಡಿದೆ ನಾನು. ಸ್ವಲ್ಪ ಹೊತ್ತು ಹಾವಾಡ್ಸೋದನ್ನು ನೋಡಿ ಮ್ಯಾಜಿಕ್ ಎಲ್ಲ ಮಾಡ್ತಾಯಿದ್ರು, ಸ್ವಲ್ಪ ನೋಡ್ತಾಯಿದ್ವಿ, ಮಕ್ಕಳಿನ್ನೂ ನೋಡ್ತಾಯಿದ್ರು. ಬಿಸಿಲು ಜಾಸ್ತಿ ಇತ್ತು, ಸೊ ಹಾಗಾಗಿ ಬೇಡ ಅಂತ ಕರ್ಕೊಂಡು ಬಂದುಬಿಟ್ಟೆ. ಈಗ ದೇವ್ರಿಗೆ ನಮಸ್ಕಾರ ಮಾಡಿ ಹೊರಗಡೆನೇ ಕಾಯಿ ಒಡಿಸಿ ಮತ್ತು ಕಡ್ಡಿ ಎಲ್ಲ ಬೆಳಗ್ಬಿಟ್ಟು ಬಂದ್ವಿ. ಒಳಗಡೆ ಅಜ್ಜವ್ರನ್ನ ನಮಸ್ಕಾರ ಮಾಡಬೇಕು. ಇಲ್ಲಿ ಲಿಂಗೈಕ್ಯ ಆದವ್ರದ್ದೆಲ್ಲ ಈ ಥರ ಸಮಾಧಿ ಮಾಡಿದ್ದಾರೆ, ಇದೆಲ್ಲ ದೇವ್ರದ್ದೇನೆ. ಇಲ್ಲಿ ಒಳಗಡೆ ಗುರುಗಳಿದ್ದಾರೆ, ತುಂಬ ಲೈನ್ ಇದೆ. ನಾವು ಹಂಗೆ ಆಚೆ ಕಡೆಯಿಂದನೇ ನಮಸ್ಕಾರ ಮಾಡಿದ್ವಿ. ತುಂಬ ಬಿಸಿಲಿದೆಯಲ್ಲ, ಮಕ್ಕಳೆಲ್ಲ ನಿಲ್ಲಲ್ಲ. ಈ ದೇವಸ್ಥಾನಕ್ಕೆ ಬಂದಿದ್ದೀವಿ, ಈಗ ನಮಸ್ಕಾರ ಮಾಡಿಬಿಟ್ಟು ಔಟ್ ಸೈಡ್ ಹೋಗಬೇಕು. ಇಲ್ಲೆಲ್ಲ ಕ್ಯಾಮ್ರಾ ಅಲೌ ಮಾಡಲ್ಲ, ಹಂಗಾಗಿ ಜಾಸ್ತಿ ಶೂಟ್ ಮಾಡಲಿಲ್ಲ ನಾನು.
ನನ್ನ ಮಕ್ಕಳಂತೂ ಬೆಳಗ್ಗೆ ಇವತ್ತು ಟಿಫನ್ ಮಾಡೇ ಇರಲಿಲ್ಲ. ಸೊ ಆಟ ಆಡೋದ್ರಲ್ಲೇ ಬ್ಯುಸಿಯಾಗಿದ್ದರು. ಸೊ ಈಗ ಹೊಟ್ಟೆ ಹಸ್ತಿದೆ. ಅಲ್ಲಿ ಸಮುದಾಯ ಭವನ ಇದೆ ಹಿಂದ್ಗಡೆ, ಅಲ್ಲಿ ಪ್ರಸಾದ ಇರುತ್ತಂತೆ, ಅಲ್ಲಿ ಹೋಗ್ಬೇಕು ಇವಾಗ. ಇಲ್ಲಿ ಆಲ್ಮೋಸ್ಟ್ ಎವ್ರಿ ಎವ್ರಿ ಡೇ ಇರುತ್ತಂತೆ ಅನ್ನ ಸಾರು. ಅಮಾವಾಸ್ಯೆ ದಿನ ಪಾಯಸ ಮತ್ತು ಬದನೆಕಾಯಿ ಪಲ್ಯ ಅನ್ನ ಸಾರು ಇರುತ್ತಂತೆ ನಮ್ಮ ಮಾಮ ಹೇಳ್ತಾಯಿದ್ರು. ಸೊ ಇವಾಗ ಹೋಗ್ತಾ ಇದ್ದೀವಿ. ನಮ್ಮ ಚಿಂಟು ಅಂತೂ ಫುಲ್ ಸ್ಟ್ರಾಂಗ್ ಆಗಿದ್ದಾನೆ, ಓಡ್ತಾ ಇದ್ದಾನೆ. ಈ ದೇವಸ್ಥಾನ ಆಲ್ಮೋಸ್ಟ್ ತುಂಬ ಫೇಮಸ್ ಇದೆ, ಕೊಪ್ಪಳ ಡಿಸ್ಟಿಕಲ್ಲಿ ಬರುತ್ತೆ. ಊರ ಹೆಸರು ಅಂಕ್ಲಿಮಠ ಅಂತ, ದೇವಸ್ಥಾನನೂ ಅದೇ ಅಂಕ್ಲಿಮಠ ಅಂತಲೇ ಹೇಳ್ತಾರೆ. ಬಸ್ಸಸ್ ಅಂತೂ ತುಂಬ ಇದೆ ಇಲ್ಲಿ. ನಮ್ಮ ಅಕ್ಕರಿಂದ ಜಸ್ಟ್ ಫೈವ್ ಕಿಲೋಮೀಟರ್ ಇದೆ ಅಷ್ಟೇ. ಇವಾಗ ಪ್ರಸಾದ ಸೇವನೆ ಮಾಡೋಣ ಅಂತ ಹೋಗ್ತಾ ಇದ್ದೀವಿ. ಪಾಯಸ ಮಾಡಿದ್ದಾರೆ, ನಮ್ಮ ಮಕ್ಕಳಂತೂ ತಿನ್ನಲ್ಲ ಅನಿಸುತ್ತೆ, ಸ್ವಲ್ಪ ಪಾಯಸ ಹಾಕಿಸ್ಕೋಬೇಕು. ತುಂಬ ಎವ್ರಿ ಡೇ ಅಡುಗೆ ಮಾಡ್ತಾರಲ್ಲ, ದೊಡ್ಡ ದೊಡ್ಡದ್ರಲ್ಲೇ ಮಾಡ್ತಾ ಇರ್ತಾರೆ. ಇಲ್ಲಿ ಊಟ ಹಾಕಿಸ್ಕೊಂಡ್ಬಿಟ್ಟು ಒಳಗಡೆ ಒಂದು ಸಮುದಾಯ ಭವನ ಅಂತ ಇದೆ, ಆಲ್ಮೋಸ್ಟ್ ಅಲ್ಲೇ ಊಟ ಮಾಡ್ಬೇಕು. ಆ್ಯಕ್ಚುಲಿ ಹಳ್ಳಿ ಜನ ಕೇಳಲ್ಲ, ಔಟ್ ಸೈಡ್ ಕೂತ್ಕೊಂಡು ತಿಂದ್ಬಿಡ್ತಾರೆ. ಬಟ್ ನೀಟ್ನೆಸ್ ಮೇಂಟೈನ್ ಮಾಡಲ್ಲ ಇಲ್ಲಿ. ಬಟ್ ಅಡುಗೆ ಅಂತೂ ಚೆನ್ನಾಗಿ ಮಾಡಿದ್ದಾರೆ. ನಾವು ಒಳಗಡೆ ಹೋಗಿ ಕೂತ್ಕೊಂಡು, ಇಲ್ಲಿ ಬಿಸಿಲಿತ್ತಲ್ವ, ಮಣ್ಣಲ್ಲಿ ಯಾಕೆ ಕೂರೋಣ ಅಂತ ಒಳಗಡೆ ಚೇರ್ಸ್ ಎಲ್ಲ ಇತ್ತು, ಕೂತ್ಕೊಳ್ಳೋಕೆ ಜಾಗ ಇತ್ತು. ಸೊ ಹಾಗಾಗಿ ಒಳಗಡೆ ಹೋಗಿ ಕೂತ್ಕೊಂಡು ತಿಂತಾಯಿದ್ವಿ. ನೀರಂತೂ ತೊಗೊಂಡೋಗಿದ್ವಿ ಮಕ್ಕಳಿಗೆ ಅಂತ. ಶೋ ಪಾಯಸ ಏನು ತಿನ್ನಲಿಲ್ಲ, ಚಿಂಟುನೂ ತಿನ್ನಲಿಲ್ಲ. ಸೊ ಹಾಗಾಗಿ ಅವನಿಗೋಸ್ಕರ ರಾಜು ಹೋಗಿ ಅನ್ನ ಸಾರು ಹಾಕಿಸ್ಕೊಂಡು ಬಂದ, ಕಲಿಸ್ಬಿಟ್ಟು ಕೊಟ್ಟ. ಅವನೇ ತಿಂತಾ ಇದ್ದಾನೆ ನಮ್ಮ ದಿಶಾಂತ. ನಮ್ಮ ಚಿಂಟು ಖಾರ ಇದೆ ತಿನ್ನಲ್ಲ ಅಂದ. ಸೊ ಸಾಂಬಾರು ತಿನ್ನಲಿಲ್ಲ ಅವನು. ಅವನಿಗೆ ಸಪ್ರೇಟಾಗಿ ಬರೀ ವೈಟ್ ರೈಸ್ ಹಾಕಿಸ್ಕೊಂಬಂದೆ, ಸ್ವಲ್ಪ ತಿಂದ. ಪ್ರಸಾದ ಎಲ್ಲ ಸೇವನೆ ಮಾಡಿ ಔಟ್ ಸೈಡ್ ಬಂದ್ವಿ. ಬಿಸಿಲಂತೂ ಹೆವಿ ಬಿಸಿಲಿದೆ. ಸೊ ಹಾಗಾಗಿ ಕಬ್ಬಿನಲ್ಲಿ ಕುಡಿಯೋಣ ಅಂತ ನಿಲ್ಲಿಸಿದ್ದೀವಿ. ಎಲ್ಲರೂ ಒಂದೊಂದು ಕಬ್ಬಿನಲ್ಲಿ ಕುಡಿದ್ವಿ. ಇನ್ನೊಂದೆರಡು ಪಾರ್ಸೆಲ್ ತೊಗೊಂಡೋಗೋಣ ಅಕ್ಕನಿಗೆ ಮತ್ತು ಅಕ್ಕನ ಮಗನಿಗೆ ಅಂತ ತೊಗೋತಾ ಇದ್ದೀವಿ. ಒಂದು ಮೂರು ಪಾರ್ಸೆಲ್ ತೊಗೊಂಡಿದ್ದೀವಿ, ಎಲ್ಲರೂ ಒಂದೊಂದು ಕುಡ್ದಿದ್ದೀವಿ. ಚಿಂಟುಗೆ ಕಬ್ಬಿನಲ್ಲಿ ಬೇಡ, ಐಸ್ ಕ್ರೀಮ್ ಬೇಕು ಅಂತ ಅಳ್ತಾ ಇದ್ದಾನೆ. ಇಲ್ಲಿ ನಾವು ಒಳಗಡೆ ಎಂಟ್ರೆನ್ಸ್ ಆಗುವಾಗ ಒಂದು ಐಸ್ ಕ್ರೀಮ್ ಇತ್ತು, ಈಗ ಹೊರಗೆ ಬರೋ ಅಷ್ಟೊತ್ತಿಗೆ ಇಲ್ಲ, ಮೇ ಬಿ ಎಲ್ಲರೂ ಹೋಗಿರ್ಬೋದು. ಸೊ ಹಾಗಾಗಿ ಔಟ್ಸೈಡ್ ಎಲ್ಲರೂ ಬೇರೆ ಊರಲ್ಲಿ ಸಿಗ್ಬೋದು ಅಂತ ಹೋಗ್ತಾ ಇದ್ದೀವಿ. ಇಲ್ಲಿಂದ ಎರಡು ಮೂರು ಊರು ದಾಟಿದರೆ ನಮ್ಮ ಅಕ್ಕರ ಊರು. ದಾರಿಲಿ ಎಲ್ಲರೂ ಸಿಕ್ಕರೆ ನನ್ನ ಮಗನಿಗೆ ಐಸ್ ಕ್ರೀಮ್ ತೊಗೊಂಡು ಹೋಗಬೇಕು. ಆಲ್ಮೋಸ್ಟ್ ಈಗ ಟ್ವೆಲ್ ತರ್ಟಿ ಒನ್ ಆಗ್ತಾ ಬಂತು. ಪ್ರಸಾದ ತಿಂದಿದ್ದಾನೆ, ಹೆವಿ ಬಿಸಿಲಿದೆ, ಮಲಗಿಬಿಡ್ತಾನೆ ಬೈಕಲ್ಲೇ. ಇವಾಗ ಒನ್ ತರ್ಟಿ ಆಗಿದೆ, ಮನೆಗೆ ರೀಚ್ ಆದ್ವಿ. ದಾರಿಗೆ ಬರ್ತಾ ಐಸ್ ಕ್ರೀಮ್ ಇತ್ತು, ಹಾಗೆ ತೊಗೊಂಬಂದು ಫ್ರಿಜ್ಜಲ್ಲಿ ಇಟ್ಟಿದ್ದೀನಿ ಮಗನಿಗೆ. ಇವತ್ತಿನ ವಿಡಿಯೋ ಇಷ್ಟೇ friends. Thanks for watching. Please subscribe my channel for every daily vlog.